Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ ಸೌಂದರ್ಯ ಚೇತನ್. ಈಗ ಆಲ್ರೆಡಿ ಕೆಲವ್ರಿಗೆಲ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ನಾನು ಅಪ್ಡೇಟ್ನ ಕೊಟ್ಟಿದ್ದೆ, ನನಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋದನ್ನ ಲೇಟ್ ಆಗುತ್ತೆ ಅಂತ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಆ್ಯಂಡ್ ಗೊತ್ತಿರೋರಿಗೆ ನನಗೆ ಏನಾಗಿದೆ ಅನ್ನೋದು ಡೀಟೇಲ್ಸ್ ನಾನೇನು ಹೇಳಿರಲಿಲ್ಲ, ಜಸ್ಟ್ ಹುಷಾರಿಲ್ಲ ಅನ್ನೋದು ಅಷ್ಟೇ ಅಪ್ಡೇಟ್ ನಾನು ನೀಡಿದ್ದೆ. ಬಟ್ ಏನಾಗಿದೆ, ಏನಾಗಿತ್ತು, ಸೊ ಯಾವ ಕಾರಣಕ್ಕೋಸ್ಕರ ನಾನು ವೀಡಿಯೋಸ್ನ ಮಾಡ್ತಿರ್ಲಿಲ್ಲ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಶೇರ್ ಮಾಡ್ಕೊಳ್ಳೋದಕ್ಕೆ ಚೇತು ಇದ್ದಾರೆ, ನಾನು ಜಾಸ್ತಿ ಮಾತಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಅವರೇ ಮಾತಾಡ್ತಾರೆ, ಏನು ಅಪ್ಡೇಟು ಎಲ್ಲ ಅವರೇ ಹೇಳ್ತಾರೆ ಏನಾಗಿತ್ತು ಅಂತ. ಸೊ ಮಾತಾಡಿ.
ಏನಾಗಿತ್ತು ಅಂದರೆ, ಈಗ ಒಂದು ಫಿಫ್ಟೀನ್ ಡೇಸ್ ಏನೋ, ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಂದ್ಕೊಳ್ಳಿ. ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ಸೆಕೆಂಡ್ ಸ್ಯಾಟರ್ಡೇ ಏನೋ ಇತ್ತು. ಆವಾಗ ಶನಿವಾರ ಮಾಮೂಲಿ ಶಾಪಿಂಗು ಎಲ್ಲಿಗೋ ಹೋಗಿದ್ವಿ. ಆ್ಯಕ್ಚುಲಿ ಇಲ್ಲ, ಕರೆಕ್ಟ್ ಇವ್ರದ್ದು ನಮ್ಮ ಗೋವರ್ಧನ್ ಅವ್ರದ್ದು ವರ್ಧವ್ರದ್ದು ಮನೆ ಗೃಹ ಪ್ರವೇಶಕ್ಕೆ ಪರ್ಚೇಸಿಂಗ್ ಅಂತ ಕರ್ಕೊಂಡೋಗಿದ್ದ.
ಹ್ಞೂ
ಅವಾಗಿಂದನೇ ಸ್ಟಾರ್ಟ್ ಆಗಿತ್ತು ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಅಂತಿದ್ರು. ನಾನು ರೆಗ್ಯುಲರ್ ಆಗಿ
ಚೈತ್ರ ಮನೆಗೆ ರೀ, ಅವಳ ನೋಡಿದ್ರೆ ಅಷ್ಟೇ.
ಕರೆಕ್ಟ್ ಚೈತ್ರ ಚೈತ್ರ ಮನೆಗೆ ಹೋಗಿದ್ದಿದ್ದು, ಅವ್ರ ಮನೇಲೇ ಇದ್ವಿ. ಅಲ್ಲೂ ಅವ್ರ ಮನೇಲಿ, ಅವರು ಯೂಟ್ಯೂಬರೇ, ನಿಮ್ಗೆ ಗೊತ್ತಿರ್ಬೋದು, ಇವ್ರ ಪೇಜಸ್ ಆವಾಗ ಆವಾಗ ಹೇಳ್ತಾ ಇರ್ತಾರೆ.
ಯೂಟ್ಯೂಬರ್
ಅವ್ರ ಹೆಸರು ಚೈತ್ರ ಅಂತ, ಅದಕ್ಕೆ ಚೈತ್ರ ಅಂತ ನೆನಪಾಯ್ತು ಅಷ್ಟೇ, ಇನ್ನೇನು ಇಲ್ಲ. ಆವಾಗ ಅವ್ರ ಮನೆಗೆ ಹೋದಾಗ್ಲೂ ಬ್ಯಾಕ್ ಪೇನು ಅಂತ ಹೇಳ್ತಾಯಿದ್ರು. ಅಲ್ಲೂ ಅಷ್ಟೇ ಮಸಾಜು ಇವೆಲ್ಲ ಮಾಡಿಸ್ಕೊತಾ ಇರೋರು. ನಮ್ಗೆ ಮಾಮೂಲಿ ರೆಗ್ಯುಲರಾಗಿ ಇವ್ರದ್ದು ಅಂದರೆ ಅದು ಚಿಕ್ಕ ವಯಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ಅಂತ ಏನಿಲ್ಲ, ಒಂದು ಪಿ ಯು ಡಿಗ್ರಿ ಬಿದ್ದು ಬ್ಯಾಕ್ ಪೇಯ್ನ್ ಆಗಿತ್ತು.
ಡಿಗ್ ಪಿ ಯುಲಿ ಬಿದ್ದು ಬ್ಯಾಕ್ ಪೇನು ಶುರು ಆಗಿತ್ತು.
ಅದ್ರದ್ದೇ ಇರಬೇಕು ಅಂದ್ಕೊಂಡು ನಾವು ಸುಮ್ಮನೆ ಆಗಿದ್ವಿ. ಯಾಕೆ ಡೈಲಿ ಇದೇ ತಾನೇ ಬ್ಯಾಕ್ ಪೇನ್ ಅಂತಿರ್ತಾರಲ್ಲ ಅಂದ್ಬಿಟ್ಟು ನಾವು ಅದೇ ಥರ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಅಲ್ಲಿಂದ ಮಾರ್ಕೆಟ್ ಯಾವ್ದದು ಚಿಕ್ಕಪೇಟೆ ಎಲ್ಲ ಹೋಗಿದ್ವಿ. ಚಿಕ್ಕಪೇಟೆ ಎಲ್ಲ ಮುಗಿಸ್ಕೊ ಬಂದಮೇಲೆ ಸಂಡೇ ಸಂಡೇಲೂ ಬ್ಯಾಕ್ ಪೇನ್ ಅಂತಿದ್ರು. ಮನೆ ಕರ್ಕೊಬಂದಾಗ್ಲೂ ಇನ್ನೇನು ಆಫೀಸ್ಗೆ ಹೋಗ್ಬೇಕು, ಅಲಾರಾಮ್ ಇನ್ನೇನು ಆರು ಗಂಟೆ, ಮೊನ್ನೆ ಮಾರ್ನಿಂಗ್ ಆರು ಗಂಟೆಗೆ ಎದ್ದೋಗ್ಬೇಕು ಆಫೀಸ್ಗೆ.
ಮಂಡೇ ಮಾರ್ನಿಂಗ್,
ಐದು ಗಂಟೆಗಿಂದನೇ ಹೊಟ್ಟೆ ನೋವು ಅಂತ ಶುರುವಾಯಿತು. ಯಾಕೆ ಎಲ್ಲ ಲೂಸ್ ಮೋಷನ್ ಆಗಿರಬೇಕು, ಹೋಗಮ್ಮ ವಾಶ್ರೂಮ್ಗೆ ಹೋಗಿದ್ದು ಬರಮ್ಮ ಅಂತ ಹೇಳಿದ್ದಷ್ಟೇ. ಹಾಗೂ ಯಾಕೋ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಐದೂವರೆಗೆ ಇಲ್ಲೇ ಭಾರತಿ ನರ್ಸಿಂಗ್ ಹೋಮ್ ರಾಮನಗರದಲ್ಲಿ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲು ಫೆಸಿಲಿಟೀಸ್ ಅಂತ ಹೇಳ್ಕೊಳ್ಳೋಷ್ಟು ಏನಿಲ್ಲ, ಟ್ರೀಟ್ಮೆಂಟ್ ಕೊಡ್ತಾರೆ ಇಲ್ಲ ಅಂತಲ್ಲ ಎಲ್ಲ ಹಾಸ್ಪಿಟ್ಲಲ್ಲೂ.
ಬಟ್ ಮಾರ್ನಿಂಗ್ ಟೈಮಲ್ಲಿ ಹಾಸ್ಪಿಟಲಲ್ಲಿ ಯಾರೂ ಇರಲ್ಲ.
ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ಅಂತ ಹೇಳ್ಕೊಳ್ಳೋಂಥ ಡಾಕ್ಟ್ರುಗಳು ಸಿಗಲಿಲ್ಲ. ಅದಕ್ಕೆ ಇವರು ಭಾರತಿ ಭಾವನಾ ಕ್ಲಿನಿಕ್ ಅಂತ ರಾಮನಗರದಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ಬೋದು, ಬಸ್ ಸ್ಟ್ಯಾಂಡ್ ಹಿಂಭಾಗನೇ ಇದೆ. ಹಾಸ್ಪಿಟಲಲ್ಲಿ ತೋರಿಸಿದ್ವಿ. ಅವರು ಮೇ ಬಿ ಕಿಡ್ನಿ ಸ್ಟೋನ್ ಆಗಿರ್ಬೋದು, ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು.
ಕಿಡ್ನಿ ಸ್ಟೋನಾ ಏನು ನಮಗೆ ಆಶ್ಚರ್ಯ. ಇವಳು ಎಲ್ಲ ಥರ ನೀರು ಕುಡಿತಾ ಇದ್ಲು, ಎಲ್ಲ ಥರನೂ ಆ್ಯಕ್ಟಿವ್ ಆಗಿದ್ಲು, ಇದ್ದಕ್ಕಿದ್ದಾಗೆ ಕಿಡ್ನಿ ಸ್ಟೋನು ಅಂದರೆ ಯಾರಿಗೆ ಆದ್ರೂ ಒಂದು ಸ್ವಲ್ಪ ನರ್ವಸ್ ಆಗುತ್ತೆ. ಎಷ್ಟು ಎಮ್ ಎಮ್ ಇರುತ್ತೋ, ಯಾವ ಥರ ಇರುತ್ತೋ, ಯಾವ ಥರ ಪ್ರಾಬ್ಲಮ್ನ ಫೇಸ್ ಮಾಡಬೇಕು, ಹಿಂಗೆಲ್ಲ ಇರುತ್ತೆ. ಯಾಕೆಂದರೆ ನನಗೆ ಕಿಡ್ನಿ ಸ್ಟೋನ್ ಅನ್ನೋದು ನಮಗಂತೂ ಗೊತ್ತಿಲ್ಲ, ಯಾಕೆಂದರೆ ನನಗೂ ಇದುವರೆಗೂ ಆಗಿಲ್ಲ. ನಾನು ನೋಡಿದ್ದು ಅಂದರೆ ಇವ್ರ ಮಾವನ್ನೇ, ಇವ್ರ ಸೋದ್ರ ಮಾವಂಗೂ ಇದೇ ಥರನೇ ಕುಮಾರಣ್ಣ ಅಂತ ಸ್ವಲ್ಪ ಸಿಕ್ಕಾಪಟ್ಟೆ ನನಗೂ ಅವರು ದೋಸ್ತು. ಈಗಿಲ್ಲ ಆದರೆ ನಿಮಗೆ ಅವ್ರ ಜೊತೆ ಹಾಸ್ಪಿಟ್ಲಿಗೆ ಓಡಾಡಿದ್ದು ಅನುಭವ ತುಂಬ ಇತ್ತು. ಯಾಕಂದರೆ ಅವ್ರು ಎಲ್ಲಿಗೆ ಹೋದ್ರು ನನಗೆ ಕರೀತಾ ಇದ್ದಿದ್ದು ಕುಮಾರಣ್ಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ, ಈ ಥರ ಕಿಡ್ನಿ ಸ್ಟೋನ್ ಆದಾಗೆಲ್ಲ. ಆವಾಗ ನೆನಪಾಗಿದ್ದು ಮತ್ತೆ ಅದು ರೀ ಇದಾಗಿ ಇವಳಿಗೆ ಆಗಿತ್ತು. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೆ ಮಾಡಿದ್ದು ಅವತ್ತಿನ ದಿನ ಹತ್ತುವರೆಗೆನ ಡಾಕ್ಟ್ರು ಬಂದು ಸ್ಕ್ಯಾನಿಂಗ್ ಬರ್ಕೊಟ್ರು. ಬರೀ ಏನಿಲ್ಲ, ಈ ಮೂಗ್ ಮೆಟ್ಟಿದಿಲ್ಲ, ಫೋರ್ ಎಮ್ ಎಮ್ ಅಷ್ಟೇ ಇರೋದು ಸ್ಕ್ಯಾನಿಂಗಲ್ಲಿ ರಿಪೋರ್ಟ್ ಬಂದಿದ್ದು. ಸ್ಕ್ಯಾನಿಂಗಲ್ಲಿ ರಿಪೋರ್ಟ್ ಬಂದಾದಮೇಲೆ ಫೋರ್ ಎಮ್ ಎಮ್ ತಾನೇ ಅಂದ್ಬಿಟ್ಟು ನಾವೇ ನೆಗ್ಲೆಕ್ಟ್ ಮಾಡಿಬಿಟ್ವಿ, ತಲೆ ಕೆಡ್ಸ್ಕೊಳ್ಳೋದು. ಅಯ್ಯೋ ಅಂತ ನೀರು ಕುಡಿದ್ರೆ ನೀವು ಫುಡ್ಡಲ್ಲೇ ಜ್ಯೂಸಲ್ಲಿ ರಿಕವರಿ ಆರಾಮ ಫೋರ್ ಎಮ್ ಎಮ್.
ನೀರು ಕುಡಿದ್ರೆ ನಾವು ತಿನ್ನೋ ಫುಡ್ಡಲ್ಲಿ ಎಲ್ಲ ರಿಕವರಿ ಆಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ವಿ.
ಹಾಗೆ ಹೇಳಬೇಕು ಅಂದರೆ ಎಲ್ಲರ ಎಲ್ಲರ ಕಿಡ್ನಿಲೂ ಅಷ್ಟೇ, ಎಲ್ಲ ದೇಹದಲ್ಲೂ ಕಲ್ಲು ಕಾಮನ್ ಇದ್ದೇ ಇರುತ್ತಂತೆ. ಅದು ನಮಗೆ ಯೂರಿನ್ ಮುಖಾಂತರನೂ ಕ್ಲಿಯರ್ ಆಗುತ್ತೆ. ಫೋರ್ ಎಮ್ ಎಮ್ ಯಾವ ಲೆಕ್ಕ ಅಂದ್ಬಿಟ್ಟು ನಾವು ತಲೆ ಕೆಡ್ಸ್ಕೊಂಡಿರಲಿಲ್ಲ. ಅದಾದಮೇಲೆ ಏನಾಯಿತು, ಅಲ್ಲಿ ಅಲ್ಲಿರೋ ಡಾಕ್ಟ್ರಿಗೆ ತೋರಿಸಿದ್ದಕ್ಕೆ ಅವರೇನಂದರು, ಫ್ರೆಶ್ ಥೆರಪಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಫ್ರೆಶ್ ಥೆರಪಿ ಅಂದರೆ ಈ ಏನೊಂದು ಡ್ರಿಪ್ಸ್ ಮುಖಾಂತರ ಯೂರಿನನ್ನು ಪಾಸ್ ಮಾಡಿಸ್ತಾರೆ.
ಡ್ರಿಪ್ಸ್
ಅದಕ್ಕೆ ಅಂತಲೇ daily three days daily three days ಮಾಡಬೇಕು ಅಂತ ಹೇಳಿದ್ರು. ಅದೇನೋ ಅವರು ಗೊತ್ತಿದ್ದು ಹೇಳಿದ್ರು ಗೊತ್ತಿದ್ದು ಹೇಳಿದ್ರು ನನಗಂತೂ ಗೊತ್ತಿಲ್ಲ. ಡೈಲಿ ತ್ರೀ ಡೇಸು ಮಾಡಿಸ್ಲೇಬೇಕು ಅಂದ್ಬಿಟ್ಟು ತ್ರೀ ಡೇಸು ಭಾವನಾ ಹಾಸ್ಪಿಟಲ್ಲೇ ಅಡ್ಮಿಟ್ ಮಾಡೋದು. ತ್ರೀ ಡೇಸ್ ತನಕನೂ ಅಲ್ಲೇ ಇದ್ರು ಅವರು. ಯಾಕೋ ಏನೋ ಅಲ್ಲಿಂದ ಯಾಕೋ ಡೈಲಿ ಅದು ಕೊಟ್ಟಾಗೆಲ್ಲ ಕೊಟ್ಟಾಗೆಲ್ಲ ಏನಾಗ್ತಿತ್ತು, ಇವ್ರಿಗೆ ಫುಲ್ ಬಾಡಿಯಲ್ಲಿ ಶೇಕ್ ಆಗೋದು, ಚಳಿ ಜ್ವರ ಥರ ಬರೋದು,
ಫುಲ್ ಬಾಡಿ ಶೇಕ್ ಆಗೋದು, ಹಿಂಗೆ ಫುಲ್ಲು ತುಟಿ ಎಲ್ಲ ನಡುಕ್ಲು ಬರೋದು, ಜ್ವರ ಬಂದ್ಬಿಡೋದು ಬೆಳಗಿನ ಜಾವ.
ಸುಮ್ಮ ಹೌದು ಸಿಕ್ಕಾಪಟ್ಟೆ ಜ್ವರ ಬರೋದಲ್ಲ. ಅದಕ್ಕೆ ಏನು ಮಾಡಿದ್ವಿ, ಇದು ಯಾಕೋ ಸರಿಗಿಲ್ಲ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿಸ್ಕೊಂಡು ತ್ರೀ ಡೇಸ್ ಆದಮೇಲೆ ಕರ್ಕೊಬಂದ್ಬಿಟ್ಟಿದೆ. ಪರವಾಗಿಲ್ಲ ಫೋರ್ ಎಮ್ ಎಮ್ ತಾನೇ ಅಂದ್ಬಿಟ್ಟು. ಅವಾಗ ಅಲ್ಲಿ ತನಕ ನಮಗೂ ಏನೋ ಅಂತ ಇದೇನಲ್ಲ ಅಂದ್ಬಿಟ್ಟು ಯಾಕೋ ಕಲ್ಲು ಇದು ನಾ ಯಾರ ಈಗ ಚಿಕ್ಕ ದೊಡ್ಡವ್ರು ಹೇಳ್ತಾರಲ್ಲ, ಏನದು ಯಾವ ಬಾಳೆಹಣ್ಣು
ಇದು ಬಾಳೆಕಂದಂದು ಬರುತ್ತಲ್ವಾ, ಸೊ ಅದು ತಿಂದರೆ
ಬ ಅದು ಅದು ಪಲ್ಯ ಮಾಡಿ ತಿಂದರೆ ಹೋಗುತ್ತೆ. ಆಮೇಲೆ ಡೈಲಿ ಬೆಳಿಗ್ಗೆ ಎರಡು ಎರಡು ಎಳ್ನೀರು ಕುಡಿದ್ರೆ ಹೋಗುತ್ತೆ ಅನ್ನೋ ಹೋಪ್ ಮೇಲೆ ಕರ್ಕೊಬಂದ್ಬಿಟ್ಟಿದ್ದೆ. ಕರ್ಕೊಬಂದ್ಮೇಲೆ ತ್ರೀ ಡೇಸ್ ತ್ರೀ ಡೇಸ್ ಆದಮೇಲೆ ಗೋ ಆಂಟಿ ಮನೇಲಿದ್ವಿ, ಇಲ್ಲಿ ಕರ್ಕೊಂಬಂದಿರಲಿಲ್ಲ, ನಮ್ಮ ಮನೆಗೆ ಇನ್ನೂ ಬಂದಿರಲಿಲ್ಲ.
ಆಂಟಿ ಮನೆಗೆ ಹೋಗಿದ್ವಿ ನಾವು, ಅಲ್ಲಿಗೆ ಕರ್ಸ್ಕೊಂಡಿದ್ರು.
ಇವ್ರ ಆನ್ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ. ಅಲ್ಲಿಂದ ನಾಲ್ಕನೇ ಇಪ್ಪತ್ತೆಂಟನೇ ತಾರೀಕು ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಕರ್ಕೊಬಂದಿದ್ದು. ಇಪ್ಪತ್ತೊಂಬತ್ತನೇ ತಾರೀಕು ಗೋವರ್ಧನ ವರದು ಅವ್ರ ಮನೆಯದು ಗೃಹ ಪ್ರವೇಶ ಇತ್ತು. ಅಲ್ಲಿಗೂ ನೈಟ್ ಹೋಗಿದ್ವಿ. ನೈಟ್ ಹೋಗಿ ಅಲ್ಲೂ ಇದ್ವಿ. ಆದರೆ ಅಲ್ಲೂ ಅಷ್ಟೇ ಅವಳಿಗೆ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಸುಮ್ಮನೆ ಅಲ್ಲಿ ಬಂದರು ಕಮ್ ಕಂಫರ್ಟಬಲ್ ಫೀಲೇ ಇಲ್ಲ.
ನೈಟು ಮತ್ತೆ ಜ್ವರ ಬಂದ್ಬಿಟ್ಟಿತ್ತು ಆವಾಗ.
ಬರೀ ನೈಟು ಜ್ವರ, ನೈಟ್ ಆಯಿತು ಅಂತ ಜ್ವರ, ಬೆಳಗ್ಗೆ ಜಾವ ಮೂರು ಗಂಟೆ ಆಯಿತು ಅಂತ ಜ್ವರ, ಇದೇ ಥರ ಆಗೋಗಿತ್ತು. ಟ್ವೆಂಟಿ ಏಯ್ಟು ಜ್ವರ ಬಂದಿತ್ತು. ನಾವೇನು ಮಾಡಿದ್ವಿ, ಇವಳು ಚಳಿಗೆ ಕಂಟ್ರೋಲ್ ಮಾಡೋಕ್ಕಲ್ಲ ಅಂದ್ಬಿಟ್ಟು ಕಾರ್ ಆನ್ ಮಾಡಿ ಕಾರಲ್ಲಿ ಎ ಸಿ ಹಾಕ್ಬಿಟ್ಟು ಮಲಗಿಸಿದ್ದೀವಿ. ಆಯಿತು, Hot A C ಇತ್ತು.
Hot A C.
ಮನೇಲಿ ಬಿಸಿ ಅಂಥದ್ದು ಇರಲಿಲ್ಲ, ಸ್ಟೀಮರ್ ಅಂತಲೂ ಇರಲಿಲ್ಲ. ಸ್ಟೀಮರು ನಮ್ಮ ಮನೇಲಿತ್ತು. ಆ ಸ್ಟೀಮರ್ ತಗೊಬರೋಕ್ಕೂ ಆಗಲಿಲ್ಲ ಆ ಟೈಮಲ್ಲಿ, ಇವಳನ್ನ ಬಿಟ್ಬಿಟ್ಟು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡೋದು, ಕಾರಲ್ಲಿ ಹಾಟ್ ಎ ಸಿ ಹಾಕ್ಬಿಟ್ಟು ಮಲಗಿಸಿದೆ. ಒಂದು half an hour one hour ತನಕ ಇದ್ದರು. ಆ ಟೈಮ್ನಲ್ಲಿ ನಮ್ಮ ಬೋರ್ದಿಗೂ ವರ್ದಿಗೂ ಫೋನ್ ಮಾಡಿದೆ. ಅವನಿಗೂ ನಾಳೆ ಐದು ಗಂಟೆಗೆ ಫೋನ್ ಮಾಡಿ ನಾಲ್ಕು ಗಂಟೆಗೆ ಫೋನ್ ಮಾಡಿ ಬಾರೋ ಹಿಂಗೆ ಆಗೈತೆ ಅಂದ್ಬಿಟ್ಟು ಅವನು ಬಂದಿದ್ದ. ಅವನು ನಮ್ಮ ಜೊತೆನೇ ಆರು ಗಂಟೆ ತನಕ ಟೈಮ್ ಪಾಸ್ ಮಾಡ್ದ. ಕಾರಲ್ಲೇ ಕೂತ್ಕೊಂಡು ಉಳ್ದ. ಎಲ್ಲ ಕಂಟ್ರೋಲ್ ಆದಮೇಲೆ ಆ್ಯಕ್ಚುಲಿ ಕಾರಲ್ಲಿ ಕರ್ಕೊಂಡೋಗೋ ಎ ಸಿಲಿ ಹಾಕ್ಬೇಕು ಅಂತ ಕೂರ್ಸೋಕ್ಕೆ ಅಂತ ಕರ್ಕೊಂಡೋಗಿರ್ಲಿಲ್ಲ, ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಕರ್ ತೋರ್ಸೋದ ಅಂತಲೇ ಕರ್ಕೊಂಡೋಗಿದ್ದಿದ್ದು.
hospital ತೋರ್ಸೋಣ ಅಂತಾನೆ ಕರ್ಕೊಂಡೋಗಿದ್ದು.
ಆಮೇಲೆ ಅದಕ್ಕೂ ಮುಂಚೆ ಈ ಟ್ವೆಂಟಿ ಏಯ್ಟ್ ಈವ್ನಿಂಗಲ್ಲಿ ಒಬ್ಬರು ಡಾಕ್ಟ್ರು ಕನ್ಸಲ್ಟ್ ಮಾಡಿದ್ವಿ. ಅದು ಯಾವ ಡಾಕ್ಟ್ರು ಅಂದರೆ ಸತ್ಯನಾರಾಯಣ ಅಂತ ಧನುಷ್ ಡಾಕ್ಟ್ರು ಅಂತ ಇದ್ದಾರೆ. ಇನ್ನು ಅವರು ಗೌರ್ಮೆಂಟ್ ಇದು ಇರೋದು ಅಮೃತ್ ಸ್ಟುಡಿಯೋ ಪ ಅದ್ರ ಪಕ್ಕದಲ್ಲೇ ಒಂದು ಹಾಸ್ಪಿಟ್ಲ್ ಇದೆ.
ಅಮೃತ್ ಸ್ಟುಡಿಯೋ ಇದೆಯಲ್ಲ, ಅದ್ರ ಆಪೋಸಿಟ್ ಇರೋವಂಥ ಹಾಸ್ಪಿಟಲ್.
ಅವರು ಚೆನ್ನಾಗಿ, ಯಾಕಂದರೆ ನಾನು ತೋರಿಸೋದೆಲ್ಲ ನಾನು ಅವ್ರ ಡಾಕ್ಟ್ರ್ ಹತ್ರನೇ, ಆ ಡಾಕ್ಟ್ರ್ ಹತ್ರನೇ ತೋರಿಸೋದು. ನನಗಂತೂ ಅವ್ರು ಅಡ್ಜಸ್ಟಬಲ್. ಅದೇ ಥರನೇ ಇವಳಿಗೂ ಆಗ್ಬೋದು ಅನ್ನೋ ಒಂದು ಇದಕ್ಕೆ ಕರ್ಕೊಂಡೋಗಿದೆ. ಅವರು ಅದೇ ಹೇಳಿದರು, ಫೋರ್ ಎಮ್ ಎಮ್ ಎಲ್ಲ ಯಾವ ಲೆಕ್ಕ, ಮೇ ಬಿ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು. ಅವರು ಸ್ಕ್ಯಾನ್ ಮಾಡಿಸಿದ್ರು, ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಂದ್ಬಿಟ್ಟು ಬ್ಲಡ್ ರಿಪೋರ್ಟ್ ತೆಗ್ಸಿದ್ರು.
ಬ್ಲಡ್ ರಿಪೋರ್ಟ್ ತೊಗೊಂಡ್ರು.
ಎಲ್ಲ ಆಗಿ ನೋಡಿ ಏನದು ಟೈಫಾಯ್ಡು. ಆ ಡಾಕ್ಟ್ರ್ ಹೇಳಿದ್ರು ಟೈಫಾಯ್ಡ್ ಆಗಿದೆ.
ಹ್ಞೂ
ಈ ಕಡೆ ಅವರೇ ಅವರೇ ಒಂಥರ ಇದಾಗೋಗಿತ್ತು. ಟೈಫ್ ಅಲ್ಲ ಕಣಮ್ಮ, ನಿನಗೆ ಟೈಫಾಯ್ಡ್ ಆಗೈತೆ, ಟೈಫಾಯ್ಡಿಗೆ ನಾನು ಟ್ರೀಟ್ಮೆಂಟ್ ಕೊಡಲಾ, ಇಲ್ಲ ಕಿಡ್ನಿ ಸ್ಟೋನಿಗೆ ಟ್ರೀಟ್ಮೆಂಟ್ ಕೊಡಲೋ, ಲೂಸ್ ಮೋಷನ್ಗೆ ಅಂತ ಟ್ರೀಟ್ಮೆಂಟ್ ಕೊಡು, ಇಲ್ಲ ನಿನಗೆ ನಿನಗೆ ಫುಡ್ ಪಾಯ್ಸನಿಂಗ್ ಆಗಿತ್ತು, ಫುಡ್ ಪಾಯ್ಸನಿಂಗ್ ಅಂತ ಟ್ರೀಟ್ಮೆಂಟ್ ಕೊಡಲೋ, ಜ್ವರಕ್ಕೆ ಅಂತ ಟ್ರೀಟ್ಮೆಂಟ್ ಕೊಡು, ಯಾವುದಕ್ಕೆ ಅಂತ ಟ್ರೀಟ್ಮೆಂಟ್ ಎಲ್ಲವೂ ಒಟ್ಟಿಗೆ ಬರ್ಸ್ಕೊಂಡಿದ್ಯಲ್ಲಮ್ಮ ಅಂದ್ಬಿಟ್ಟು ಆ ಡಾಕ್ಟ್ರೇ ಆ ಡಾಕ್ಟ್ರೇ ನಗ್ತಾರೆ ಇವರು ನೋಡಿದ್ರೆ.
ಲೂಸ್ ಮೋಷನ್ ಆಗಿತ್ತು ಆ ಟೈಮ್ಗೆ, ಮತ್ತು ಫುಡ್ ಪಾಯ್ಸನಿಂಗ್ ಆಗಿತ್ತು.
ಆ ಥರ ಸಿಚುವೇಶನಲ್ಲಿ ಇದ್ದಿದ್ದು ಇವರು. ಅವರೇ ಟ್ರೀಟ್ಮೆಂಟ್ ಕೊಟ್ಟರು. ಟ್ರೀಟ್ಮೆಂಟ್ ಆದಮೇಲೆ ಅವತ್ತು ದಿನಕ್ಕೆ ಆ ಟ್ರೀಟ್ಮೆಂಟ್ ವರ್ಕೌಟ್ ಆಯಿತು ಅಷ್ಟೇ. ಯಥಾ ಪ್ರಕಾರ ಇಪ್ಪತ್ತೊಂಬತ್ತನೇ ತಾರೀಕು ವರದು ಅವ್ರ ಮನೆ ಗೃಹ ಪ್ರವೇಶ ಇತ್ತು. ಬೆಳಗ್ಗೆ ಎದ್ದೋದ್ವಿ.
ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಆದಮೇಲೆ
ಮಧ್ಯಾಹ್ನ ಬೆಳಗ್ಗೆ ರೆಡಿಯಾಗಿ ಇನ್ನೇನು ಮಲಗಿದ್ದು, ಮತ್ತೆ ಎದ್ದೇಳೋಕ್ಕಾಗಲಿಲ್ಲ.
ಟಿಫನ್ ತಿನ್ಕೊಂಡು ಬಂದು ಮನೇಲಿ ಮಲ್ಕೊಂಡೆ. ಆಮೇಲೆ ಮತ್ತೆ ಇವರು hospital ಕರ್ಕೊಂಡು ಹೋದ್ರು.
ಮತ್ತೆ ಯಾಕೋ ಇದಾಗಿಲ್ಲ. ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಒಂದನೇ ತಾರೀಕು ಒಂದನೇ ತಾರೀಕಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಒಂದನೇ ತಾರೀಕು ಕರ್ಕೊಂಡು ಒಂದನೇ ತಾರೀಕು ಮಾರ್ನಿಂಗೇ ಈ ಯಾವುದದು ನಾರಾಯಣ ಹಾಸ್ಪಿಟ್ಲಿಗೆ, ಹಾಂ ನಾರಾಯಣ ಹಾಸ್ಪಿಟ್ಲ್ ಅಂತ ಇದೆ ರಾಮನಗರದಲ್ಲಿ.
ನಾರಾಯಣ hospital, Bhavana hospital opposite Narayana hospital ಇದೆ.
ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಎಷ್ಟು ಅದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು, ಫೋರ್ ತರ್ಟಿ ಆಗಿತ್ತು. ಬರೀ ಯಾರು ಎಲ್ಲರೂ ಮಲಗಿದ್ರು, ಇವ್ರು ಯಾರು ಯಾರಿಗೂ ಎಬ್ಬಿಸಿರ್ಲಿಲ್ಲ. ಫಸ್ಟು ಹೋಗಿ ತೋರಿಸೋಣ ಅಂದ್ಬಿಟ್ಟು ಸೇಮ್ ಅದೇ ಥರನೇ ಮೂರು ಗಂಟೆಗೆ ಎರಡೂವರೆಗೆ ಚಳಿ ಶುರುವಾಗಿದ್ದು, ಚಳಿ ಜ್ವರ ಒಂದನೇ ತಾರೀಕು ಬೆಳಿಗ್ಗೆ. ಜ್ವರ ಶುರು ಆಗಿದ ತಕ್ಷಣ ಯಾಕೋ ಇವ್ಳಿಗೆ ಸರಿಗಿಲ್ಲ, ತೊಗೊಂಡೋಗ್ಬಿಟ್ಟು ಬೇರೆ ಯಾವ್ದಾರು ಚೆನ್ನಾಗಿರೋ ಡಾಕ್ಟ್ರ್ ತೋರಿಸ್ಲೇಬೇಕು ಅಂದ್ಬಿಟ್ಟು ಇದು ಮೂರನೇ ಡಾಕ್ಟ್ರು ತೋರಿಸ್ತಾ ಇರೋದು, ಮೂರನೇ ಹಾಸ್ಪಿಟಲು ಮೂರನೇ ಡಾಕ್ಟ್ರು ನೋಡ್ತಾ ಇರೋದು. ಅವ್ರಿಗೆ ತೋರಿಸಿದ್ದಕ್ಕೆ ಅವ್ರಂದರು, ಅವರು ಅಷ್ಟೇ ಸೇಮ್ ಅದೇ ಥರನೇ ಯಾರೇ ಆದರೂ ಅಡ್ಮಿಷ್ ಅಡ್ಮಿಷನ್ ಮಾಡ್ಕೊಂಡಿದ ತಕ್ಷಣ ಡ್ರಿಪ್ಸ್ ಹಾಕ್ತಾರೆ. ಆ ಚಳಿ ಜ್ವರನ ಕಂಟ್ರೋಲ್ ಎಲ್ಲ ಪ್ರತಿಯೊಂದು ಮಾಡಿಸ್ದೆ.
ಎಲ್ಲ ಟೆಸ್ಟ್ ಮಾಡ್ತಾರೆ, ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು ಪ್ರತಿಯೊಂದು ಮಾಡಿಸಿದ್ರು.
ಪ್ರತಿಯೊಂದು ಮಾಡಿಸಿ ಡಾಕ್ಟ್ರು ಬೆಳಗ್ಗೆ ಮಾರ್ನಿಂಗ್ ಬಂದಮೇಲೆ ರಿಪೋರ್ಟ್ ನೋಡಾದ್ಮೇಲೆ ಅವಾಗ ಗೊತ್ತಾಗಿದ್ದು, ಸರ್ ನಿಮಗೆ ಕಿಡ್ನಿ ಸ್ಟೋನು, ಆಮೇಲೆ ಏನದು ಟೈಫಾಯ್ಡ್ ಜ್ವರ ಏನಿಲ್ಲ ಸರ್ ನಿಮಗೆ, ಆದರೆ ಯೂರಿನ್ ಇನ್ಫೆಕ್ಷನ್ ಆಗಿದೆ, ಆಮೇಲೆ ಇನ್ಫೆಕ್ಷನ್ ಜೊತೆಗೆ ಕಿಡ್ನಿಲಿ ಕ್ಯೂ ಆಗ್ಬಿಟ್ಟಿದೆ.
ಅದು ಹೆಂಗೆ ಗೊತ್ತಾಯಿತು ಅಂತ ಅಂದರೆ, ಅವ್ರಿಗೆ ನನಗೆ ಟೆಸ್ಟ್ ಮಾಡಿ ನೋಡಿದ್ರು, ಇಲ್ಲೆಲ್ಲ ಮುಟ್ಟಿದ್ರು ಹೊಟ್ಟೆ ನೋಯ್ತಿದ್ಯಾ ಅಂತ. ನಂಗೆ ಅಲ್ಲೆಲ್ಲೂ ಪೇಯ್ನ್ ಇರಲಿಲ್ಲ. So right side back side ಇಲ್ಲಿ ಮುಟ್ಟಿ ನೋಡಿದ್ರು, ಅಲ್ಲಿ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಅಲ್ಲಿ ಪೇಯ್ನ್ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಅಲ್ಲಿ ಇನ್ಫೆಕ್ಷನ್ ಆಗಿದೆ ಕಿಡ್ನಿ ಹತ್ರ, ಸೊ ಅದಕ್ಕೋಸ್ಕರ ಪೇಯ್ನ್ ಬರ್ತಿರೋದು, ಆ ಪೇಯ್ನ್ ಬರೋದಕ್ಕೆ ನಿಮಗೆ ಜ್ವರ ಬರ್ತಿದೆ ಡೈಲಿ, ಸೊ ನೀವು ಅದನ್ನು ರಿಕವರಿ ಮಾಡ್ಕೋಬೇಕು ಫಸ್ಟು ಅಂತ ಹೇಳಿದ್ರು.
ಫಸ್ಟು ಅದನ್ನು ರಿಕವರಿ ಮಾಡಲಿಲ್ಲ ಅಂದರೆ ಬೇರೆ ಕಿಡ್ನಿಗೆ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇರುತ್ತೆ, ಅದು ಇನ್ನು ಹರಡೋ ಪ್ರಾಬ್ಲಮ್ ಆಗುತ್ತೆ.
ಅಂದರೆ ಬೇರೆ ಕಿಡ್ನಿಗೂ ಪ್ರಾಬ್ಲಮ್ ಆಗುತ್ತೆ.
ಫಸ್ಟು ಅಡ್ಮಿಷನ್ ಮಾಡಿಸ್ಬಿಡಿ, ಯಾಕೆಂದರೆ ರಿಪೋರ್ಟ್ ಎಲ್ಲ ಡಾಕ್ಟ್ರು ಬರೋಷ್ಟರಲ್ಲಿ ರೆಡಿಯಾಗಿತ್ತು. ಯಾಕಂದರೆ ಬೆಳಗಿನ ಜಾವನೇ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕೆಲ್ಲ. ಯಾಕೆ ಆ ಟೈಮ್ನಲ್ಲಿ ನಿಜ ಇದು ಒಂದು ಕಾಮಿಡಿ ಅಂತನಾರು ಅಂದ್ಕೊಳ್ಳಿ, ಸೀರಿಯಸ್ ಆಗಾರು ಅಂದ್ಕೊಳ್ಳಿ, ಭಯ ಪಟ್ಟು ಬ ಅಂದರೆ ನಾ ಆ ಜಾಗದಲ್ಲಿ ನಾನಿರೋದಕ್ಕೆ ಸ್ವಲ್ಪ ಧೈರ್ಯ ಆಗಿದ್ದೀನಿ.
ಹೆಂಗಿದ್ದೆ ನಾನು ಬೆಳಗಿನ ಜಾವ?
ನನ್ನ ತಮ್ಮ ಸಂದೀಪ ಅಂತ ಕೆಲವೊಂದು ವೀಡಿಯೋಗಳೆಲ್ಲ ನೋಡಿರ್ತೀರ, ಅವ್ನು ಅವನೇನಾರು ಇವ್ರ ಜೊತೆ ಇದ್ದಿದ್ರೆ ಅಕ್ಕ ಇರೋ ನಿಮಿಷ ಬರ್ತೀನಿ ಅಂದ್ಬಿಟ್ಟು ಓಡೋಗ್ಬಿಟ್ಟಿರುವ. ಕಾರಲ್ಲಿ ಕೂರ್ಸಿದ್ದೀನಿ ಅವತ್ತೊಂದು ದಿನಾನು ಬೆಳಗಿನ ಜಾವದಲ್ಲಿ, ಚಳಿ ಚಳಿ ಆಗೈತೆ ಅಂದ್ಬಿಟ್ಟು. ಏನಂತಂದರೆ ಕಾರಲ್ಲಿ ಕೂತ್ಕೊಬಿಟ್ಟು ಅಲ್ಲಿ ಶಿವಕ್ಕ ನಿಂತೈತೆ, ಇವ್ರ ಚಿಕ್ಕಮ್ಮ ಶಿವಕ್ಕ ಅಂದರೆ ನನ್ನ ಅತ್ತೆ ಅಂತ ಕರೆಯಲ್ಲ, ಅಕ್ಕ ಅಂತಲೇ ಕರೆಯೋದು ನಾನು.
ಅಕ್ಕ ಅಂತ ಕರೀತಾರೆ.
ಅಲ್ಲಿ ಶಿವಕ್ಕ ಅಲ್ವಾ ನಿಂತಿರೋದು, ಕರೀರಿ ಕರೀರಿ, ಅಲ್ಲಿ ಯಾರು ನಿಂತಿಲ್ಲ, ಶಿವಕ್ಕ ನಿಂತವ್ರೆ ಶಿವಕ್ಕ ನಿಂತವ್ರೆ ಅಂತಾರೆ. ಹಾಂ, ನನಗೆ ಇದೇನಿದು ಅಲ್ಲಿ ಯಾರು ನಿಂತಿದ್ದಾರೆ. ಆಮೇಲೆ ನಮ್ಮ ಕಾರಲ್ಲಿ ನಾನು ಇವಳು ಇಬ್ಬರೇ ಬರ್ತಿದ್ದು, ನಮ್ಮ ಕಾರಲ್ಲಿ ಯಾರೋ ಹಿಂದೆ ಮೂರು ಜನ ಕೂತಿದ್ದಾರೆ ಅಂತಾರೆ. ಅಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆ ಪಕ್ಕದ ಬೇರೆ ರೈಲ್ವೆ ಟ್ರ್ಯಾಕ್ ಬೇರೆ ಐತೆ. ಹಾಂ, ಇವಳು ಬೇರೆ ಹಿಂದ್ಗಡೆ ನಮ್ಮ ಕಾರಲ್ಲಿ ಮೂರು ಜನ ಇನ್ನೂ ಮೂರು ಜನ ಕೂತವ್ರೆ ಅಂತ ಬೇರೆ ಹೇಳ್ತಾಳೆ. ಹಾಂ, ಏನಾಗ್ಬೇಕು ಹೇಳಿ ಆ ಬೆಳಗಿನ ಜಾವದಲ್ಲಿ ನನ್ನ ಕತೆ. ಹಾಂ, ಅಲ್ಲಿಂದ
ನಿಜ ನಂಗೆ ಹಂಗೆ ಅನ್ನಿಸ್ತು.
ಅದಾದಮೇಲೆ ಅಲ್ಲಿಂದ ಹಾಸ್ಪಿಟ್ಲಿಂದ ಹಾಸ್ಪಿಟ್ಲಿಗೆ ಕರ್ಕೊಬರ್ತಾಯಿದ್ದೀನಿ. ಏನು ಹಿಡಿಯೋಕ್ಕೆ ಆಯ್ತಿಲ್ಲ ಮೇಡಮ್ನ, ಫುಲ್ಲು ಸುಸ್ತಾಗ್ಬಿಟ್ಟವಳೆ. ಎಷ್ಟು ಕಾ ನನ್ನ ಕೈಲಿ ಒಂದು ಕಡೆ ರಿಪೋರ್ಟ್ ಇಟ್ಕೊಂಡಿದ್ದೀನಿ, ರಿಪೋರ್ಟ್ ಕೈಯಲ್ಲಿ ಬೇರೆ ಹಿಡ್ದಿದ್ದೀನಿ, ಇವಳನ್ನ ಬೇರೆ ಇಟ್ಕೊಳಕ್ಕಾಯ್ತಿಲ್ಲ. ಈ ಕಡೆ ಕಾರ್ನ ಲಾಕ್ ಮಾಡಬೇಕು, ವಿಂಡೋ ಬೇರೆ ಕ್ಲೋಸ್ ಮಾಡಲಿಲ್ಲ, ಹಂಗೆ ಬಿಟ್ಬಿಟ್ಟೆ. ಮತ್ತೆ ಪರ್ಸ್ ಬೇರೆ ಬಿಟ್ಬಿಟ್ಟಿದ್ರು, ಪರ್ಸು ಏನೋ ರಿಪೋರ್ಟ್ ಕರೆಕ್ಟ್ ರಿಪೋರ್ಟ್ ಒಳಗಡೆ ಬಿಟ್ಬಿಟ್ಟಿದ್ರು. ಏ ಅಂಥ ಸಿಚುವೇಷನಲ್ಲಿ ಹೆಂಗೆ ತಡೆದಿದ್ದೀನಿ ಅನ್ನೋದು ನನಗೊಬ್ಬಂಗೆ ಗೊತ್ತು. ಆಮೇಲೆ ಡಾಕ್ಟ್ರು ಇರ್ತಾರೋ ಇರೋಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ಅವಾಗ ಯಾರೋ ಒಬ್ಬರು ಆಗ್ತಾನೆ ಪೇಷಂಟ್ ಹೊರಗಡೆ ಬಿಟ್ಟಿದ್ರು. ಅವಾಗ ಒಂದು ಧೈರ್ಯ ಆಯಿತು, ಪರವಾಗಿಲ್ಲ ಡಾಕ್ಟ್ರು ಅವರೇ ಅಂದಂಗೆ. ಹೋಗಿದ ತಕ್ಷಣ ಅಡ್ಮಿಷನ್ ಮಾಡಿಸ್ಕೊಂಡು ಬೆಳಗ್ಗೆ ಡಾಕ್ಟ್ರು ಬಂದರು, ಎಲ್ಲ ಎಕ್ಸ್ರೇ ಇದೆಲ್ಲ ಎಕ್ಸ್ರೇನ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು ಇನ್ನೊಂದ್ಸಲಿ. ಯಾಕಂದರೆ ಯಾವುದೇ ಹಾಸ್ಪಿಟ್ಲಲ್ಲಿ ಹೋದ್ರು ಅಷ್ಟೇ, ಆ ಡಾಕ್ಟ್ರುಗಳು ಹಳೇದನ್ನ ಬಿಟ್ಬಿಟ್ಟಿರ್ತಾರೆ, ಹೊಸದು ಪ್ರತಿಯೊಂದು ಮೊದಲಿಂದನೇ ಮಾಡಿಸ್ತಾರೆ.
ಎಲ್ಲ ಪ್ರತಿಯೊಂದೂ ಹೊಸ್ದಾಗಿ ಮಾಡಿದ್ರು.
ಅದು ನಿಮಗೂ ಗೊತ್ತಿರ್ಬೋದು, ಎಲ್ಲ ಹಾಸ್ಪಿಟ್ಲಲ್ಲೂ ಇದೇನೆ.
ಹಳೇದೆಲ್ಲ ಬಿಟ್ಬಿಟ್ಟು ಹೊಸದು ಏನು ಬರೀತಾರೋ ಹೊಸದೇ ಮಾಡಿಸ್ಬೇಕು ಅವ್ರಿಗೆ. ಅದೇ ಥರನೇ ಬರ್ಕೊಟ್ಟಿದ್ರು, ಅಡ್ಮಿಷನ್ನು ಮಾಡಿಸ್ಕೊಂಡ್ರು. ಅಡ್ಮಿಷನ್ ಮಾಡಿಸ್ಕೊಂಡಾದ್ಮೇಲೆ ಡೈಲಿ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ಅಂದರೆ ಟೂ ಡೇಸೇ ಇದ್ದಿದ್ದು ಅಲ್ಲಿ, ಜಾಸ್ತಿ ಇರಲಿಲ್ಲ, ಬರೀ ಟೂ ಡೇಸ್ ತನಕನೇ ಇದ್ದಿದ್ದು. ಟೂ ಡೇಸ ತ್ರೀ ಡೇಸೇ ಇದ್ದಿದ್ದು ಅಷ್ಟೇ, ತ್ರೀ ತ್ರೀ ಡೇಸ್ ಇದ್ದಿದ್ದು.
ತ್ರೀ ಡೇಸ್ ಇದ್ದಿದ್ದು. ಅರ್ಲಿ ಮಾರ್ನಿಂಗ್ ಒಂದು ದಿನ.
ಡೈಲಿ ಒಂದೇ ಒಂದು ದಿನಾನ ಎರಡು ದಿನಾನ ಅರ್ಲಿ ಮಾರ್ನಿಂಗ್ ಜ್ವರ ಬಂತು. ಅದಾದಮೇಲೆ ಟೂ ಡೇಸ್ ಆದಮೇಲೆ ಅಂಥ ಜ್ವರ ಏನೂ ಕಾಣಿಸ್ಕೊಳ್ಳಿಲ್ಲ, ಆರಾಮಾಗಿ ರಿಕವರ್ ಆದರು. ಡಾಕ್ಟ್ರು ಬಂದರು, ಬಾ ಆದರೆ ಅವ್ರು ಹೇಳ್ತಾಯಿದ್ರು, ನೀವು ಇದನ್ನು ಆದಷ್ಟು ಬೇಗ ರಿಕವರಿ ಮಾಡಿಸ್ಕೋಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ ಅಂತ ಮೊದಲೂ ಹೇಳಿದ್ರು. ಬಂದಾಗಲೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾವಿರೋ ಸಿಚುವೇಷನಲ್ಲಿ ಒಂದು ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು. ಯಾಕೆಂದರೆ ಡಾಕ್ಟ್ರು ಕೇಳಿದ್ದು ತರ್ಟಿ ಫೈವ್ ಫಾರ್ಟಿ ತೌಸಂಡ್ ಕೇಳಿದರು ಇವಳ ಆಪ್ರೇಷನ್ಗೆ. ಈಗಲೇ ಆಲ್ರೆಡಿ ಏನದು ಇವಳ ಟ್ರೀಟ್ಮೆಂಟ್ಗೆ ಅಂತಲೇ ಸುಮಾರು ಖರ್ಚಾಗ್ಬಿಟ್ಟಿತ್ತು. ನಿಮಗೂ ಗೊತ್ತು ಪ್ರೈವೇಟ್ ಹಾಸ್ಪಿಟ್ಲು ಅಂದರೆ ಎಷ್ಟು, ಬರೀ ಮೆಡಿಷನ್ಗೆ ಒಂದು ಟ್ವೆಲ್ ತೌಸಂಡ್ ತನಕ ಆಗ್ಬಿಟ್ಟಿತ್ತು, ಬರೀ ಮೆಡಿಷನ್ಗೆ ಅಷ್ಟು ಖರ್ಚಾಗ್ಬಿಟ್ಟಿತ್ತು ನನಗಂತೂ. ಬ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಈ ಕಡೆ ಇನ್ನೇನು ಮಾಡೋಕ್ಕಾಗಲ್ಲ, ಹೇಳ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ ಅಂಥ ಸಿಚುವೇಷನಲ್ಲೂ ಮಾಡಿದ್ದೀವಿ. ಅದಾದಮೇಲೆ ಇದರಲ್ಲೂ ಮತ್ತೆ ತರ್ಟಿ ಫೈವ್ ಫಾರ್ಟಿ ತೌಸಂಡ್ ಕೇಳ್ತಿದ್ರು ಡಾಕ್ಟ್ರು. ಅದೇ ಸಮಯಕ್ಕೆ ಬೇರೆ ಡಾಕ್ಟ್ರನ್ನ ರೆಫರ್ ಮಾಡಬೇಕಾಗಿತ್ತು ನಾನು. ಆವಾಗ ನಾವು ವರ್ದು ಅವ್ರ ಅಮ್ಮಗೆ ಆಪ್ರೇಷನ್ ಮಾಡಿದರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ವಿ. ನಮಗೆ ಬೇರೆ ಕಡೆ ಎಲ್ಲ ಹೋಗಬೇಡ, ನಮ್ಮ ತಾಯಿಯವ್ರಿಗೆ ಮಾಡಿದ್ರಲ್ಲ ಅವ್ರನ್ನ ಒಂದು ಮಾತು ಕೇಳ್ತೀನಿ ಅಂದ್ಬಿಟ್ಟು ಅವನು ಹೇಳಿದ ನನಗೆ. ಸರಿ ಆಯ್ತು ಕೇಳಿ ನೋಡು ಅಂತ ನಾನು ಒಂದೆರಡು ಕಡೆ ವಿಚಾರಿಸಿದ್ದೆ. ಅವರು ಒಂದು ಸ್ವಲ್ಪ ಜಾಸ್ತಿನೇ ಹೇಳ್ತಾಯಿದ್ರು. ಈ ಡಾಕ್ಟ್ರು ಬಂದು ನಮ್ಮ ರಾಮನಗರಕ್ಕೆ ಇವರೇ ವಿಶ್ವನಾಥನ ಡಾಕ್ಟ್ರು, ಇವರೇ ಬಂದು ಸರ್ಜರಿ ಮಾಡೋದು ಇಂಥ ಕೇಸ್ಗಳಿಗೆ. ಯಾವುದು ಕಿಡ್ನಿದು ಸಂಬಂಧಪಟ್ಟ ಕೇಸ್ಗಳೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇವ್ರನ್ನೇ ಕರೆಸ್ತಾರೆ ರಾಮನಗರದಲ್ಲಿ. ನಾರಾಯಣ ಹಾಸ್ಪಿಟ್ಲಲ್ಲೂ ಅವರೇ ಕರೆಸೋದು, ವಿತಿನ್ ಗೋರ್ಮೆಂಟ್ ಹಾಸ್ಪಿಟ್ಲಲ್ಲೂ ವಿಶ್ವನಾಥನ ಡಾಕ್ಟ್ರನ್ನೇ ಕರೆಸ್ತಿದ್ದಿದ್ದು. ಮೊದಲು ಹಳೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಮ್ಮ ವರದವ್ರ ತಾಯಿ ಆಪ್ರೇಷನ್ ಆಗಿದ್ದಿದ್ದು. ಈಗ ಹೊಸ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವರನ್ನೇ ಕರೆಸ್ತಾರೋ ಬೇರೆಯವ್ರು ಕರೆಸ್ತಾರೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಡಾಕ್ಟ್ರು ಮಾತ್ರ ಅವರೇ ಬರೋದು. ಈ ಬ ಪ್ರೈವೇಟು ಇದಕ್ಕೆಲ್ಲ ಆಲ್ಮೋಸ್ಟ್ ಅವ್ರು ಬೆಂಗಳೂರಿಂದನೇ ಕರೆಸೋದು, ಆ ಡಾಕ್ಟ್ರನ್ನೇ ಕರೆಸ್ತಾ ಇದ್ದಿದ್ದು. ಆವಾಗ ಏನು ಮಾಡಿದ್ವಿ, ಆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ವಿ ನಾವು. ಆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಕ್ಕೆ ಸರಿ ಆಯ್ತು ಬನ್ನಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಅವರು. ಆವಾಗ ಏನು ಮಾಡಿದ್ವಿ, ಈಗ ಇಲ್ಲಿ ಯಾರು ನಾರಾಯಣ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು, ಇಲ್ಲ ಸರ್ ನಾವು ಬ್ಯಾಂಗ್ಳೂರಲ್ಲಿ ಮಾಡಿಸ್ಕೋತೀವಿ, ನಮ್ಗೆ ಗೊತ್ತಿರೋ ಡಾಕ್ಟ್ರ್ ಇದ್ದಾರೆ ಅಂದ್ಬಿಟ್ಟು ಆ ಡಾಕ್ಟ್ರ್ ಹತ್ರ ಬ್ಯಾಂಗ್ಳೂರಲ್ಲಿ ವಿತಿನ್ ಅವತ್ತಿನ ದಿನ ಅಡ್ಮಿಷನ್ ಮಾಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಡಿಸ್ಚಾರ್ಜ್ ಆಗೇನೆ six thirty seven o'clock ಏನೋ ಆಗ್ಬಿಟ್ಟು ನಾಲ್ಕನೇ ತಾರೀಕು ಈವ್ನಿಂಗು ಡಿಸ್ಚಾರ್ಜ್ ಆಗಿದ್ದು. ಎಷ್ಟು seven o'clock seven thirty ಏನಾಗಿತ್ತು, ಏಳುವರೆ ಆಗ್ಬಿಟ್ಟಿತ್ತು. ಆ ಟೈಮ್ನಲ್ಲಿ ಬೆಂಗ್ಳೂರು ಕರ್ಕೊಂಡು ಹೋಗೋದು ಸರಿ ಅಲ್ಲ, ಸೇಫು ಅಲ್ಲ ಅನ್ನಿಸ್ತು ಯಾಕೋ. ಯಾಕಂದರೆ ಟ್ರಾಫಿಕ್ ಬೇರೆ ಜಾಮ್ ಇತ್ತು, ಆಮೇಲೆ ಇನ್ನು ಟೂ ಡೇಸ್ ಬಿಟ್ಟರೆ ಮತ್ತೆ ಹಬ್ಬ ಬೇರೆ ಇತ್ತಲ್ಲ, ಜನ ಜಾಸ್ತಿ ಇರ್ತಾರೆ, ಈ ಟೈಮಲ್ಲಿ ಕರ್ಕೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಅರ್ಲಿ ಮಾರ್ನಿಂಗು ಬೆಳಗ್ಗೆನೇ ಐದನೇ ತಾರೀಕು ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ದೆ.
ಬೆಂಗಳೂರಿನಲ್ಲಿ.
ಮತ್ತೆ ಅಲ್ಲಿ
ಅದು ಎಲ್ಲಿ ಮಲ್ಲೇಶ್ವರಂ ನಿಮಗೂ ಗೊತ್ತಿರ್ಬೋದು, ಬ್ಯಾಂಗ್ಳೂರು ಅದು ಕೆ ಸಿ ಜನರಲ್ ಹಾಸ್ಪಿಟಲ್ ಅಂತ ಅದ ಹೆಸರು. ನಾನು ಇದುವರೆಗೂ ಹೋಗಿಲ್ಲ. ಯಾವಾಗ ಚಿಕ್ಕ ಹುಡುಗ ಇದ್ದಾಗ ನಮ್ಮ ಅತ್ತೆ ಡೆಲಿವರಿ ಟೈಮ್ನಲ್ಲೋ ಏನೋ ಹೋಗಿದ್ದಿದ್ದು ನಾನು ಅದನ್ನು.
ಹ್ಞೂ
ನನಗಂತೂ ಹಾಸ್ಪಿಟ್ಲು ನೆನಪೇ ಇರಲಿಲ್ಲ. ಒಟ್ಟಿನಲ್ಲಿ ಮುಂದೆ ಮಾತ್ರ ನೋಡಿದ್ದೆ ಅಷ್ಟೇ, ಒಳಗಡೆ ಅಂತೂ ಹೋಗಿರಲಿಲ್ಲ. ಇವಾಗಲೇ ಹೋಗಿದ್ದು. ಹೋದ್ವಿ ಐದನೇ ತಾರೀಕು ಮಾರ್ನಿಂಗ್ ಅಷ್ಟರಲ್ಲೆಲ್ಲ ಹೋಗಿದ್ವಿ. ಏಯ್ಟ್ ತರ್ಟಿ ನೈನ್ ಓ ಕ್ಲಾಕೆಲ್ಲ ಅಲ್ಲೇ ಇದ್ವಿ. ಅಲ್ಲಿಗೆ ಹೋಗಾದ್ಮೇಲೆ ಡಾಕ್ಟ್ರು ಬಂದಿದ್ದರು. ಅಲ್ಲಿ ಹೋದ ತಕ್ಷಣ, ಯಾಕಂದರೆ ಅಲ್ಲಿನ ಪ್ರೊಸೀಜರೇ ಬೇರೆ ಬೇರೆನೇ ಏನೇನೋ ಇರುತ್ತೆ. ಯಾಕಂದರೆ ನಾವು ಬೆಂಗಳೂರಲ್ಲಿ ಹಾಸ್ಪಿಟ್ಲಲ್ಲಿ ಓಡಾಡಿದವರೇ ಅಲ್ಲ, ಇದೇ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯೆನ್ಸ್ ಆಗಿರೋದು ನಮಗಂತೂ. ಅದಾದಮೇಲೆ ಅಲ್ಲಿಗೆ ಹೋಗಿ ಒಂದು ಒ ಪಿ ಡಿ ಸ್ಲಿಪ್ಪು, ನಮ್ದು ರಾಮನಗರದಲ್ಲಾದರೆ ಬರೀ ಹೋಗ್ಬಿಟ್ಟು ಐದು ರೂಪಾಯಿ ಕೊಟ್ಬಿಟ್ಟು ಒ ಪಿ ಡಿ ಸ್ಲಿಪ್ ತಗೊಬಂದ್ಬಿಡ್ತೀವಿ. ಅಲ್ಲಲ್ಲ, ಆ ಥರ ಅಲ್ಲ. ನಮ್ಮ ಮೊಬೈಲ್ಗೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಆ ಆ್ಯಪಲ್ಲಿ patient name, details, husband name ಇದ್ದರೆ ಹಸ್ಬೆಂಡ್ ನೇಮು, ಫಾದರ್ ನೇಮ್ ಇದ್ದರೆ ಫಾದರ್ ನೇಮು, ಇವೆಲ್ಲ ಅಪ್ಡೇಟ್ ಮಾಡಬೇಕು.
details
ಆಮೇಲೆ ಇದು ಅಪ್ಡೇಟ್ ಆದಮೇಲೆ ಅದೊಂದು ಕೂಪನ್ ಥರ, ಅಂದರೆ ಟೋಕನ್ ನಂಬರ್ ಥರ ಕೊಡ್ತಾರೆ ಅದು ನಮಗೆ. ಆ ಟೋಕನ್ ನಂಬರ್ನ ತೊಗೊಂಡೋಗ್ಬಿಟ್ಟು ಸ್ಲಿಪ್ಪಲ್ಲಿ ಬರ್ಕೊಡ್ತಾರೆ. ಅದನ್ನು ತೊಗೊಂಡೋಗಿ ಎಲ್ಲಿಗೆ ಒ ಪಿ ಡಿ ಸ್ಲಿಪ್ಪು ಕೊಡಬೇಕು. ಒ ಪಿ ಡಿ ಸ್ಲಿಪ್ಪು ಆವಾಗ ಹಾಕ್ಕೊಡ್ತಾರೆ. ಇದು ಪ್ರೊಸೀಜರ್ ಇದು ಬೆಂಗಳೂರುಗಳಲ್ಲಿ. ನಮ್ಮ ರಾಮನಗರದಲ್ಲಿ ಏನಿಲ್ಲ, ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಐದು ರೂಪಾಯಿ ಕೊಟ್ಬಿಟ್ಟು ಆದ್ಮೇಲೆ ಇಸ್ಕೊಬಂದ್ಬಿಡ್ಬೋದು. ಅಲ್ಲಲ್ಲ, ಆ ಥರ ಅಲ್ಲ, ಆ ಥರ ಪ್ರೊಸೀಜರ್ಗಳಿದೆ. ಅದು ಏನು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಕ್ಯೂ ಕ್ಯೂ ನಿಂತಿರ್ತಾರೆ, ಜನಗಳಂತೂ ಕಮ್ಮಿ ಇರಲ್ಲ. ಇನ್ನೊಂದು ಏನು ಅಂದರೆ, ಆ ಟೈಮಲ್ಲಿ ಒಂದು ಸ್ವಲ್ಪ ಹುಷಾರಾಗಿದ್ಲು, ಜ್ವರ ಇರಲಿಲ್ಲ. ಅದು ಅದೊಂದೇ ಒಂದು
ಜ್ವರ ಇರಲಿಲ್ಲ ಅವತ್ತೊಂದು ದಿನ ಆ್ಯಕ್ಟಿವ್ ಆಗಿದ್ದೆ ಸ್ವಲ್ಪ ನಾನು ಆ್ಯಕ್ಚುಲಿ.
ಅದೊಂದೇ ನಮಗೆ ಪ್ಲಸ್ ಪಾಯಿಂಟು ಅನ್ನೋದು. ಯಾಕೆಂದರೆ ಜ್ವರ ಇದ್ಬಿಟ್ಟಿದ್ರೆ ಉಳ್ಕೆಲಿ ಕೂರೋಕ್ಕೂ ಆಗ್ತಾ ಇರಲಿಲ್ಲ. ಅದಾದ್ಮೇಲೆ ಅಲ್ಲಿಗೆ ಹೋಗಿ ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ರೆ ಡಾಕ್ಟ್ರು ಅಡ್ಮಿಷನ್ ಮಾಡಿ ಅಂತಲೂ ಹೇಳಿದ್ರು. ಆವಾಗ ನೋಡಿದ್ರೆ ಬೆಡ್ ಇಲ್ಲ. ಏನಪ್ಪ ಇದು, ಇಲ್ಲಿಗೆ ಬಂದವ್ರಿಗೆ ಡಾಕ್ಟ್ರು ಕರ್ಸೋರೆ, ಡಾಕ್ಟ್ರನ್ನೇ ಕನ್ಸಲ್ಟ್ ಮಾಡಿದ್ದು, ಡಾಕ್ಟ್ರನ್ನೇ ಬನ್ನಿ ಅಂತ ಹೇಳಿದ್ದು, ಇಲ್ಲಿ ನೋಡಿದ್ರೆ ಬೆಡ್ ಇಲ್ವಲ್ಲ, ಏನು ಮಾಡೋದು ಹಿಂಗಾಗೋದ್ರೆ ಅಂತ ಯೋಚನೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಂದು ಏನು ಒನ್ ಅವರ್ ಏನೋ ವೆಯ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಕೆಲವೊಂದು ಸ್ಕ್ಯಾನಿಂಗ್ ರಿಪೋರ್ಟು ಅದು ಇದು.
ಮತ್ತು ಫಸ್ಟಿಂದ ಪ್ರತಿಯೊಂದು ಹೆಚ್ ಐ ವಿ ಟೆಸ್ಟಿಂದ ಹಿಡಿದು ಪ್ರತಿಯೊಂದು ಟೆಸ್ಟು ಕೂಡ ಮಾಡಿದ್ರು. ಅದು ಆಪ್ರೇಷನ್ ಮಾಡಬೇಕು ಅಂದರೆ ಹೆಚ್ ಐ ವಿ ಟೆಸ್ಟಿಂದ ಹಿಡಿದು ಪ್ರತಿಯೊಂದು ಟೆಸ್ಟಿಂದು ರಿಪೋರ್ಟ್ ಇರಲೇಬೇಕು ಅವ್ರಿಗೆ. ಸೊ ನನ್ನ ಕೈಯಂತೂ ಬ್ಲಡ್ ತೊಗೊಂಡು ತೊಗೊಂಡು ಕೈ ಎತ್ತಕ್ಕೆ ಆಯ್ತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಫುಲ್ಲು ವೀಕ್ ಆಗಿಬಿಟ್ಟಿದ್ದೆ. ಹಾಸ್ಪಿಟಲ್ ಹೋದಾಗ ಅವರೇ ಹೇಳಿದರು ಬಾಡಿಲಿ ಬ್ಲಡ್ ಇಲ್ಲ ಅಂತ ಸ್ಟಾರ್ಟಿಂಗೇನೆ. ಸೊ ಅದಾದಮೇಲೆ ಮತ್ತೆ ಹಿಂಗೆ ಎರಡು ಮೂರು ಹಾಸ್ಪಿಟ್ಲಲ್ಲಿ ಬ್ಲಡ್ ತೊಗೊಂಡು ತೊಗೊಂಡು ಏನು ಇಷ್ಟು ತೊಗೋತಾರೆ, ಇಷ್ಟು ಇಷ್ಟು ತೊಗೋತಿದ್ರು ಬ್ಲಡ್ಡು ಅಲ್ವಾ. ಒಂದು ಏನೋ ಸಿರಂಜ್ ಬರುತ್ತದಲ್ಲ, ಅಥವಾ ಅದ್ರ ತುಂಬ ತೊಗೊಳೋರು ಬ್ಲಡ್ಡು.
ಹ್ಞೂ
ಅಪ್ಪ, ಅದನ್ನು ತೊಗೊಂಡು ನೋಡಿದ್ರೇ ಭಯ ಆಗೋದು, ಟೆಸ್ಟಿಗೆ ಅಂತಲೇ ಭಯ ಆಗ್ಬಿಡೋದು ನನಗೆ ಸ್ಟಾರ್ಟಿಂಗು ಫಸ್ಟ್ ಆಫ್ ಆಲ್.
ಹೇಗೋ ಆ ಭಯದಲ್ಲೂ ಕರ್ಕೊಂಡೋಗಿ ಸೇರಿಸಿದ್ವಿ. ಎಲ್ಲ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಆಮೇಲೆ ಒನ್ ತರ್ಟಿಗೆ ಒನ್ ಓ ಕ್ಲಾಕ್ ಒಂದು ಗಂಟೆಗೇನೋ ಬೆಡ್ ಅರೇಂಜ್ ಆಯಿತು. ಆಮೇಲೆ ಬೆಡ್ ಅರೇಂಜ್ ಆದಮೇಲೆ ವಾರ್ಡು ಊಟ ಎಲ್ಲ ಮಾಡಿ ವಾರ್ಡು ಶಿಫ್ಟ್ ಮಾಡಿಸ್ದೆ.
ಊಟ ಗೀಟ ಎಲ್ಲ ಮಾಡಿಕೊಂಡು
ವಾರ್ಡು ಶಿಫ್ಟ್ ಮಾಡಿಸಾದ್ಮೇಲೆ ಡಾಕ್ಟ್ರಿಗೆ ಮೊದಲೇ ಹೇಳಿದ್ವಿ, ಸರ್ ನೋವು ಜಾಸ್ತಿ ಇದೆ, ಡಿಲೇ ಅಂತೂ ಮಾಡಬೇಡಿ, ಆದಷ್ಟು ಇವತ್ತೇ ಮಾಡಂಗಿದ್ರೆ ಇವತ್ತೇ ಮಾಡಿ, ಇಲ್ಲಾಂದರೆ ನಾಳೆ, ಇವತ್ತು ಬೇಡಪ್ಪ ಆಲ್ರೆಡಿ ಟೈಮ್ ಆಗಿದೆ, ನಾಳೆ ಬಂದು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದರು ಡಾಕ್ಟ್ರು. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಹೊಟ್ಟೆಲಿ ಕರ್ಕೊಂಡೋಗಿ ಎಂಟು ಗಂಟೆ ಎಂಟೂವರೆಗೆ ಕೂರಿಸಿದ್ದು. ನಮ್ಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಎಂಟೂವರೆಗೆ ಏನು ಕೊಡಬೇಡಿ, ಬೆಳಿಗ್ಗೆ ಹನ್ನೆರಡು ನೈಟ್ ಹತ್ತು ಗಂಟೆಯಿಂದನೂ ಏನೂ ಕೊಡಬೇಡಿ ಅಂತ ಹೇಳಿದರು. ಏನು ಮಾಡಿದೆ, ಬೆಳಗ್ಗೆ ಎಂಟೂವರೆಗೆಲ್ಲ ಆರು ಗಂಟೆಗೆ ಏನಾದ್ರು ಇಡ್ಲಿ ಇಡ್ಲಿ ಕೊಡಿ ಅಂತ ಹೇಳಿದರು. ಆರು ಗಂಟೆಲಿ ಎಂಥ ಇಡ್ಲಿ ಸಿಗ್ತದೆ, ಎಲ್ಲೂ ಸಿಗಲಿಲ್ಲ ಇಡ್ಲಿ ನಮಗೆ. ಬರೀ ಕಾಫಿ ಒಂದು ಬ್ರೆಡ್ಡು ಏನೋ ಕೊಟ್ಬಿಟ್ಟು ಕರ್ಕೊಂಡೋಗಿದ್ದು ಆಸ್ ಹಾಸ್ಪಿ ಯಾವುದದು ಆಪ್ರೇಷನ್ ಥಿಯೇಟ್ರಿಗೆ.
ಕಾಫಿ ಒಂದು ಕುಡಿದೆ ಅಷ್ಟೇ ಅಲ್ಲ, ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು
ಅಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಎಷ್ಟು ಜನ ಇದ್ದರು ಅಂದರೆ ಅವತ್ತೊಂದು ದಿನ ಡೇಟು ಸಿಕ್ಕಾಪಟ್ಟೆ ಜನ ಕೊಟ್ಟಿದ್ರು.
ಸಿಕ್ಕಾಪಟ್ಟೆ ಜನ ಇದ್ದರು. ಅಂದರೆ ಡೆಲಿವರಿ ಆಗೋರೆ ಸಿಕ್ಕಾಪಟ್ಟೆ ಜನ ಇದ್ದರು. ಅದಲ್ಲದೆ ಪೈಲ್ಸ್ ಆಪ್ರೇಷನ್ ಆಗೋರು ಇದ್ದರು, ಮತ್ತು ಅಜ್ಜ ತಾತಂದಿರು ಅಜ್ಜಿದಿರೆಲ್ಲ ಇದ್ದರು. ಅವ್ರಿಗೆ ಬೇರೆ ಬೇರೆ ಆಪ್ರೇಷನ್ ಎಲ್ಲ ಇತ್ತು. ಸೊ ಅದೆಲ್ಲ ಆಗಿ ಲಾಸ್ಟ್ನೇವಳೆ ನಾನು.
ಕೊನೆ ಆಪ್ರೇಷನ್ ಅದು ಎಷ್ಟು ಗಂಟೆಗೆ, ಫೋರ್ ತರ್ಟಿಗೆ ಆಪ್ರೇಷನ್ ಆಗಿದ್ದು. ಎಂಟೂವರೆಗೆ ಹಾಲು ಹೊಟ್ಟೆಲಿ ಕೂರಿಸಿದ್ದು.
ಆ್ಯಕ್ಚುಲಿ ನನಗಿಂತ ಮುಂಚೆ ಒಬ್ರು ಇದ್ದರು ಪೈಲ್ಸ್ ಆಪ್ರೇಷನ್ ಅಂತ. ಸೊ ಅವ್ರಿಗೆ ಕಳಿಸ್ಬಿಟ್ರು, ಇಲ್ಲ ಇವತ್ತು ಆಗಲ್ಲ ನಾಳೆ ಬನ್ನಿ ಅಂತ. ನನಗೂ ಹಂಗೆ ಅಂದ್ಬಿಡ್ತಾರೆ ಅಂತ ಭಯ ಆಗ್ಬಿಟ್ಟಿತ್ತು. ಯಾಕೆಂದರೆ ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಸುಸ್ತು ಬೇರೆ ಆಗ್ಬಿಟ್ಟಿತ್ತು. ಅದಾದಮೇಲೆ ಆಪ್ರೇಷನ್ ಮಾಡಲ್ಲ ಅಂದರೆ ಮತ್ತೆ ನಾಳೆ ಇಷ್ಟೊತ್ತವರೆಗೂ ಮತ್ತೆ ಕಾಯಬೇಕಲ್ಲ ಅನ್ನೋದೊಂದು ಭಯ ಇತ್ತು. ಅದಾದಮೇಲೆ ಡಾಕ್ಟ್ರು ಬಂದರು, ಒಂದು ಹೋಪ್ ಬಂತು ಮಾಡ್ತಾರೆ ಅಂತ ಅನಿಸುತ್ತೆ ಅಂತ. ಆಮೇಲೆ ಅಲ್ಲಿ ಓಡಾಡ್ತಿರ್ತಾರಲ್ವ ನರ್ಸ್ಗಳು, ಅವರೆಲ್ಲ ಮಾತಾಡ್ತಿದ್ರು, ಇಲ್ಲ ಇವ್ರಿಗೆ ಇವತ್ತೇ ಆಗುತ್ತೆ ಅಂತ ಹೇಳಿದಾಗ ಒಂದು ಕನ್ಫರ್ಮ್ ಆಯಿತು, ಅಬ್ಬಾ ಹೆಂಗೋ ಆಪ್ರೇಷನ್ ಆಗುತ್ತೆ. ಆಪ್ರೇಷನ್ ಹೆಂಗೆ ಮಾಡ್ತಾರೆ ಅನ್ನೋ ಭಯಕ್ಕಿಂತ ಆಪ್ರೇಷನ್ ಮಾಡ್ಲಪ್ಪ ಬೇಗ ಅಂತ ಅನ್ನೋಷ್ಟು ಆಗ್ಬಿಟ್ಟಿತ್ತು ನನಗೆ.
ಆಮೇಲೆ ಹೆಂಗೋ ಫೋರ್ ತರ್ಟಿಗೆ ಆಪ್ರೇಷನ್ ಮುಗೀತು. ಅಸಲು ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು ನೋಡ್ಕೊಂಡು ಹೋಗೋಣ ಅಂತ.
ಹ್ಞೂ ಎಲ್ಲರೂ ಬಂದಿದ್ರು ಆ್ಯಕ್ಚುಲಿ.
ಎಲ್ಲರೂ ಬಂದಿದ್ದರು. ಅಸಲು ಏನಿಲ್ಲ, ಎಲ್ಲ ನಮ್ಮ ಎಲ್ಲ ನಮ್ಮ ರಿಲೇಷನ್ ಎಲ್ಲರೂ ಬಂದಿದ್ರು ನೋಡ್ಕೊಂಡು ಹೋಗೋಕೆ, ಮಾಡಿಸ್ಕೊಂಡು ಹೋಗೋಕೆ ಅಂತ.
ಊಟಕ್ಕೂ ಅಷ್ಟೇ, ಊಟ ಯಾವುದೇ ಥರ ಪ್ರಾಬ್ಲಮ್ ಏನೂ ಆಗಿಲ್ಲ.
ಊಟಕ್ಕೆ ಊಟ ತಿಂಡಿಗೆಲ್ಲ ಏನೂ ಯೋಚನೆ ಆಗಿಲ್ಲ. ಪಾಪ ನಮ್ಮ ನೆನ್ಸ್ಕೋಬೇಕು, ಸತಿ ಫ್ರೆಂಡು ನಂದಿ ಅಂತ ಇದೆ, ನೀವು ನೋಡಿರ್ಬೇಕು ಕೆಲವೊಂದು ವ್ಲಾಗಲ್ಲೆಲ್ಲ.
ಫ್ರೆಂಡು ನನ್ನ ತಮ್ಮ, I love you aunty. Aunty ನನಗೋಸ್ಕರ ಫುಲ್ಲು ಟೇಸ್ಟಿಯಾಗಿ ಮಾಡಿಕೊಟ್ಟು ಕಳಿಸ್ತಿದ್ರು ಗಂಜಿಗಿನ.
ಒಳ್ಳೊಳ್ಳೆ ಊಟ ಮಾಡಿಕೊಡ್ತಿದ್ರು. ಅದೇ ಥರನೇ ನಮ್ಮ ಅತ್ತೆನೂ ಅಷ್ಟೇ.
ಇವ್ರಿಗೂ ಎಲ್ರಿಗೂ ಅಡುಗೆ ಮಾಡಿಕೊಟ್ಟು ಕಳಿಸ್ತಾಯಿದ್ರು ಆಂಟಿ. ಮತ್ತು ಚೇತು ಅವ್ರ ಅತ್ತೆ, ಸೊ ಅವರು ಅಷ್ಟೇ, ಅವರು ಗಂಜಿ ಎಲ್ಲ ಮಾಡಿಕೊಡ್ತಿದ್ರು. ಮತ್ತು ಚೇತು ಒಂದಿನ ಅಷ್ಟೇ ಅಲ್ಲೇ ಆದರು ನೈಟು, ಅಲ್ಲೇ ಕರಿತಾಯಿದ್ರು, ಬಂದು ಇಲ್ಲೇ ಮಲ್ಕೊ, ಎಲ್ಲಿ ಮಲ್ಕೋತೀಯ ಅಂತ ಅಂದ್ಬಿಟ್ಟು. ಸೊ ಅವ್ರು ನನ್ನನ್ನು ಬಿಟ್ಟು ಹೋಗೋಕ್ಕಾಗಲಿಲ್ಲ. ಒಂದಿನ ಮಾತ್ರ ನಾನೇ ಹೇಳಿ ಕಳಿಸ್ದೆ, ಯಾಕೆಂದರೆ ಫುಲ್ಲು ಸುಸ್ತಾಗಿರೋ ಕಾರಲ್ಲಿ ಎಷ್ಟು ದಿನ ಅಂತ ಮಲ್ಕೊಳ್ಳೋದಕ್ಕಾಗುತ್ತೆ. ಸೊ ಹಂಗಾಗಿ ಹೋಗಿ ಒಂದಿನ ರೆಸ್ಟ್ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸಿದ್ದೆ ಆಪ್ರೇಷನ್ ಹಿಂದಿನ ದಿನ. ಸೊ ಹೋಗಿದ್ರು.
ಆಪ್ರೇಷನ್ ಆದಮೇಲೆ
ಇಲ್ಲ, ಆಪ್ರೇಷನ್ ಆದಮೇಲಲ್ಲ, ಆಪ್ರೇಷನ್ ಆದಮೇಲೆ ಹೋಗಿ ಅಂತ ಅಂದೆ, ಬಟ್ ನೀವು ಹೋಗಲಿಲ್ಲ.
ಆಪ್ ಆಪ್ರೇಷನ್ ಆದಮೇಲೆ ಹೋಗಿದ್ದು ನಾವು.
ಹೌದಾ?
ಹ್ಞೂ, ಆಪ್ರೇಷನ್ ಆದ ಮಾರನೆಗೆ ಹಬ್ಬದ್ದು ಹಿಂದಿನ ದಿನ ಹೋಗಿದ್ದು.
ಹೋಗಿದ್ರು ಅವ್ರು ಬಂದಿದ್ರು.
ಹಬ್ಬದ ಹಿಂದಿನ ದಿನ ಹೋಗಿದ್ದಿದ್ದು ಅಲ್ಲಿಗೆ. ಹಬ್ಬದ ಅವ್ನು ಡಾಕ್ಟ್ರನ್ನ ಹೇಳಿದ್ರು.
ಅಲ್ಲಿ ಇದ್ದಾಗ ಊಟದ ಪ್ರಾಬ್ಲಮ್ ಏನೂ ಆಗಿಲ್ಲ. ನಂದಿ ಮತ್ತು ಆಂಟಿ ಎಲ್ಲ ತಂದು ಕೊಡ್ತಿದ್ರು ಊಟ. ಅದೊಂದು ನನಗೆ ಹೊರಗಡೆ ಊಟ ಅಷ್ಟು ಇಷ್ಟ ಆಗಲಿಲ್ಲ. ಇಡ್ಲಿ ಮೇನ್, ಇಡ್ಲಿ ಇಡ್ಲಿ ಇಡ್ಲಿ. ನನಗೆ ಮೊದಲೇ ಇಡ್ಲಿ ಇಷ್ಟ ಇಲ್ಲ ಹೊರಗಡೆ ಇಡ್ಲಿ. ಮನೇಲಿ ಮಾಡೋ ಇಡ್ಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಹೊರಗಡೆ ಇಡ್ಲಿ ಇಷ್ಟ ಇಲ್ಲ ತಿನ್ನೋಕ್ಕೆ. ಅದನ್ನೇ ತಿನ್ನಿಸ್ತಾಯಿದ್ರು. ವಿಧಿ ಬರಹ ಎಂತ ಇಡ್ಲಿ ತಿನ್ನು ತಿನ್ನು ಅಂದ್ಕೊಂಡು ಇಡ್ಲಿನ ತಿನ್ನಿಸ್ತಿದ್ರು.
ಡಾಕ್ಟ್ರು ಹೇಳಿರೋದು ತಿನ್ನಿಸ್ಬೇಕು ತಾನೆ, ಇನ್ನೇನು ಆ ಟೈಮ್ನಲ್ಲಿ ಬಿರಿಯಾನಿ ಕೊಡೋಕ್ಕಾಯ್ತದ? ಹಾಂ, ಡಾಕ್ಟ್ರು ಹೇಳ್ತಾರೆ ಇಡ್ಲಿ ಕೊಡಿ ಗಂಜಿ ಕೊಡಿ ಅಂದರೆ, ಅವೆರಡೇ ಫುಡ್ಡು ಆ ಟೈಮಿಗೆ ಏನು ಮಾಡೋಕ್ಕಾಗುತ್ತೆ?
ಈಗೂ ಅಷ್ಟೇ, ಈಗೂ ಸ್ಟ್ರಿಕ್ಟಾಗಿ ನನಗೆ ಊಟನೇ ಕೊಡ್ತಿಲ್ಲ ಇವರು ನನಗೆ.
ಇವತ್ತು ಬೆಳಗ್ಗೆ
ಇವತ್ತು ಮಾತ್ರ ಕಾಲು ಸೂಪ್ ಕುಡ್ದೆ.
ಮತ್ತೆ
ಎಷ್ಟು ದಿನ ಆದ್ಮೇಲೆ ಕುಡ್ದಿದ್ದೀನಿ?
ಎಷ್ಟು ದಿನ ಅಂತ ಅಲ್ಲ,
ಓ, ಒಂದು ಇಪ್ಪತ್ತು ದಿನದ ಮೇಲೆ ಆಗಿಲ್ವೇನೋ, ಟ್ವೆಂಟಿ ಡೇಸ್ ಮೇಲೆ ಆಯಿತು ನಾನು ನಾನ್ ವೆಜ್ ತಿಂದು ತಿಂದು. ಮೇಯ್ನ್ ಇನ್ನೊಂದು, ನೀವು ಅಷ್ಟೇ ನಾನ್ ವೆಜ್ ಜಾಸ್ತಿ ತಿನ್ನೋಕೆ ಹೋಗಬೇಡಿ. ತಿಂದರೆ ಜಾಸ್ತಿ ನೀರು ಕುಡೀರಿ ಅಷ್ಟೇ. ನಾನ್ ವೆಜ್ ತಿಂತೀರಾ, ತಿನ್ನೋಷ್ಟು ಅದಕ್ಕಿಂತ ಜಾಸ್ತಿ ನೀರು ಕುಡೀರಿ. ಅದೇ ಪ್ರಾಬ್ಲಮ್ ಆಗಿತ್ತು ನನಗೆ ಆ್ಯಕ್ಚುಲಿ. ನನ್ನ ಫ್ರೆಂಡ್ ಇದ್ದಾಳಲ್ಲ, ಇನ್ವಿಟೇಷನ್ ಕಾರ್ಡ್ ಕೊಡೋಣ ಅಂತ ಹೋಗಿದ್ವಿ ವರದು ಮನೆ ಗೃಹ ಪ್ರವೇಶಕ್ಕೆ. ಅಲ್ಲಿ ನಾನ್ ವೆಜ್ ಫುಲ್ಲು ಬಾಸಿ ತಿನ್ನು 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 ಅಂತ ಕೊಟ್ಟು ತಿನ್ನಿಸ್ಬಿಟ್ಟು ಅಲ್ಲಿಂದ ಬಂದಮೇಲೆ ಹಿಂಗಾಗಿತ್ತು. ನೀರು ಜಾಸ್ತಿ ಕುಡಿದೇ ಇರೋದೇ ನನ್ನ problem. Actually seven years back ನಂಗೆ ಈ ಥರ ಪೇಯ್ನ್ ಬಂದಿತ್ತು, ಬಟ್ ಅವಾಗ ನಾನು ನೆಗ್ಲೆಕ್ಟ್ ಮಾಡಿದೆ. ನಾನು ಅಷ್ಟೇ, ಚೇತು ಅಷ್ಟೇ, ಇಬ್ಬರು ನೆಗ್ಲೆಕ್ಟ್ ಮಾಡಿದ್ವಿ. ಆದರೂ ಒಂದು ಬಳುವಳಿ ಈಗ ನಮಗೆ ಸಿಕ್ಕಿದೆ. ಫೋರ್ ಎಮ್ ಎಮ್ ಪಾಪು ಹೋಯ್ತು. ಅಲ್ಲೇ ಡೆಲಿವರಿ ಮಾಡಿ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇಷ್ಟು ದಿನದ ವೀಡಿಯೋ. ನಾನು ಏನಕ್ಕೆ ಮಾಡಿ ಹಾಕಿಲ್ಲ ಅನ್ನೋದು ರೀಸನ್ ಬಂದು ಇಷ್ಟೇ. ಸೊ ಇನ್ಮೇಲೆ ವೀಡಿಯೋಸ್ ನಾನು ಮಾಡ್ಬೋದು. ಈಗ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಏನು ಹಾಕಿದ್ದಾರೆ ಕಿಡ್ನಿ ಹತ್ರ?
ಕಿಡ್ನಿ ಹತ್ರ ಸ್ಟೆಂಟ್ ಅಂತ ಪೈಪ್ ಇದೆ. ಅಂದರೆ ಆ ಜಾಗದಲ್ಲಿ ಯಾವುದೇ ರೀತಿಯಾಗಿ ಈಗ ತಿನ್ನೋ ಫುಡ್ಡಲ್ಲಿ ತಿಂದು ತಿನ್ನೋ ಫುಡ್ ಅಲ್ಲಿ ನಿಲ್ಲಬಾರ್ದು, ಆ ಜಾಗ ಬಂದ್ಬಿಡ್ಬೇಕು ಅನ್ನೋಕ್ಕೋಸ್ಕರ
ನಾವೇನೋ ತಿನ್ನೋ ಫುಡ್ಡು ಅಲ್ಲಿ ಜಾಮ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗೆ ಪೈಪ್ ಹಾಕಿದಾರಂತೆ.
ಪೈಪ್ ಹಾಕಿದ್ದಾರೆ.
ಅದು ಇನ್ಫೆಕ್ಷನ್ ಆಗಿದೆಯಲ್ಲ, ಸೊ ಆ ಇನ್ಫೆಕ್ಷನ್ ಆಗಬಾರ್ದು ಮತ್ತೆ ಅಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಅದೊಂದು ಹಾಕಿದ್ದಾರೆ.
ಅದಕ್ಕೆ
ಸ್ವಲ್ಪ ರೆಸ್ಟ್ ಹೇಳಿದ್ದಾರೆ, ಒಂದು ತಿಂಗಳಾದ್ಮೇಲೆ ತೆಗಿಸ್ಬೇಕಂತೆ. ಮತ್ತೆ ಹೋಗ್ಬೇಕು ಅಲ್ಲಿಗೆ ಒಂದು ತಿಂಗಳಾದ್ಮೇಲೆ. ಸೊ ಅಲ್ಲಿವರೆಗೂ ರೆಸ್ಟ್ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ರೆಸ್ಟ್ ಮಾಡ್ತಾಯಿದ್ದೀನಿ. ಯಾವುದೇ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಕೆಲಸ ಸಣ್ಣ ಪುಟ್ಟ ಮಾಡ್ಬೋದೇನೋ, ಬಟ್ ನನಗೆ ಆಗಲ್ಲ, ಮಾಡೋಕ್ಕಾಗ್ತಿಲ್ಲ. ಸ್ವಲ್ಪ ಪೇಯ್ನ್ ಆಗುತ್ತೆ. ರೈಟ್ ಸೈಡೇ ಜಾಸ್ತಿ, ಅಂದರೆ ರೈಟ್ ಸೈಡ್ ಆಗಿರೋದು. ಸೊ ಕೈ ಜಾಸ್ತಿ ಯೂಸ್ ಮಾಡೋದು ರೈಟ್ ಸೈಡ್ ಅಲ್ವಾ, ಸೊ ರೈಟ್ ಹ್ಯಾಂಡು ಅದನ್ನು ಯೂಸ್ ಮಾಡಿದಷ್ಟು ಸುಸ್ತಾಯ್ತದೆ. ಮತ್ತು ಬ್ಲಡ್ಡು, ಬಾಡಿಲಿ ಬ್ಲಡ್ ಇಲ್ಲ ಅಂತ ಹೇಳಿದ್ದಾರೆ. ನಾನು ಎದ್ದು ಕುತ್ಕೊಂಡು ಸ್ವಲ್ಪ ಮೂವ್ ಮಾಡಿದ್ರೆ ಸಾಕು, ತಲೆ ಸುತ್ತು, ಫುಲ್ ತಲೆ ಸುತ್ತು ಬಂದ್ಬಿಡುತ್ತೆ. ಟು the first time ಇಷ್ಟೊತ್ತುವರೆಗೂ ಕೂತಿರೋದು ಅವತ್ತಿಂದ ಇದೇ ಫಸ್ಟ್ ಟೈಮ್. ನಿಮಗೋಸ್ಕರ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಎಷ್ಟೋ ದಿನದಿಂದ ನನಗೆ ಎಲ್ಲರೂ ಕೇಳ್ತಿದ್ರು, ವೀಡಿಯೋ ಮಾಡಿ ಹಾಕು ಹಾಕು, ಎಷ್ಟು ದಿನ ಆಯಿತು ವೀಡಿಯೋ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಸೊ ಇದಿಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಎಲ್ರಿಗೂ ಗೊತ್ತಾಗಿರುತ್ತೆ ಇವಾಗ ಏನಾಗಿದೆ ಏನಾಗಿತ್ತು ಅಂತ. ಸೊ ಇನ್ನು ಮುಂದೆ ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿವರೆಗೂ tata, take care, bye bye, love you all. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ, thank you so much. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಹಳೆ ವೀಡಿಯೋಸ್ ಸ್ವಲ್ಪ ಕೆಲವೊಂದಿದೆ, ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಫಸ್ಟು ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋಸ್ನ ಮಾಡಿದ್ದೀನಿ. So take care guys, love you all, bye bye
Bye.
bye.